ಬಹಳಷ್ಟು ನಾವು ನಿಮ್ಮ ಸರ್ಕಾರಿ ಅಧಿಕಾರಿಗಳು ಹಾಗೂ ನೌಕರರಲ್ಲಿ ನಾವು ಸೂಚಿಸೋದು ಏನಂತ ಹೇಳಿದ್ರೆ, RTIಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಹಾಕ್ಕೊಂಡಾಗ ಏನು RTI ಇದು ಸ್ಟಿಪ್ಯುಲೇಟೆಡ್ ಟೈಮ್ ಏನಿದೆ, ನಿಗದಿಪಡಿಸಿದಂಥ ಅವಧಿ ಏನಿದೆ, ಅದರೊಳಗಡೆ ನೀವು ಕೊಡಬೇಕಾಗ್ತದೆ. ಅದನ್ನು ಬಹಳಷ್ಟು ಕಡೆ ನಮಗೆ ಬರತಕ್ಕಂಥ ಅರ್ಜಿಗಳಲ್ಲಿ RTI ಮಾಹಿತಿಯನ್ನು ನಮಗೆ ಕೊಡ್ತಾ ಇಲ್ಲ ಅಂತೇಳಿ ಕೊಡ್ತಾ ಇದ್ದಾರೆ. ಅದು ಒಂದು. ಅನಂತರ ಯಾವುದೇ ಖಾತೆಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸರ್ವೆ ಇರ್ಬೋದು, ಬೇರೆ ಯಾವುದಕ್ಕೆ ಆದ್ರೂ ಅರ್ಜಿಗಳನ್ನು ಸಲ್ಲಿಸಿದಾಗ ಅವರಿಗೆ ಸರಿಯಾದ ಟೈಮ್ನಲ್ಲಿ ಎಂಡಾರ್ಸ್ಮೆಂಟನ್ನು ಕೊಡಿ. ಈ ಎಂಡಾರ್ಸ್ಮೆಂಟನ್ನು ಕೊಡದೆ ಬಾಯಿ ಮಾತಿನಲ್ಲಿ ಏನಾದ್ರು ಹೇಳಿದ್ರೆ ಅದಕ್ಕೆ ಯಾವುದೇ ಥರದ ದಾಖಲೆ ಇರೋದಿಲ್ಲ. ಎಂಡಾರ್ಸ್ಮೆಂಟ್ ಕೊಡಿ, ಈ ಕಾರಣಗಳಿಂದ ಇದನ್ನು ವಿಲೇವಾರಿ ಮಾಡ್ತಾ ಇದ್ದೀವಿ ಅಂತೇಳಿ. ಮೂರನೇದು, ಪ್ರತಿ ಸಾರಿ ಬಂದಾಗ್ಲೂ ಒಂದೊಂದನ್ನ ಮಾತ್ರ ಅಟೆಂಡ್ ಮಾಡಿ, ಈ ಸಾರಿ ಇದು ಬಂದಾಗ ಆಧಾರ್ ಕಾರ್ಡ್ ತಗೊಬನ್ನಿ ಅಂತಾನೋ, ಇದಕ್ಕೆ ಇದು ತಗೊಬನ್ನಿ ಅಂತಾನೋ ಪ್ರತಿ ಬಾರಿ ಹೇಳೋ ಬದಲಿಗೆ ಒಂದ್ಸರಿ ಒಂದು ಚೆಕ್ ಲಿಸ್ಟ್ ಅನ್ನು ಹಾಕೊಂಡು ಯಾವ್ಯಾವ್ದಕ್ಕೆ ಏನೇನು ಚೆಕ್ ಲಿಸ್ಟ್ ಇದೆ ಅಂತೇಳಿ ನಿಮ್ಮ ಕಚೇರಿಗಳಲ್ಲಿ ಹಾಕೊಂಡು ಒಂದಕ್ಕೆ ಯಾವುದೋ ಒಂದನ್ನ ದಾಖಲೆಯನ್ನ ನೀಡಬೇಕು ಅಂತ ಹೇಳಿದ್ರೆ ಯಾರು ಒಂದು ಹಾಕೊಂಡಿದ್ರೆ ಏನೇನೆಲ್ಲ ದಾಖಲೆಗಳನ್ನ ಸಲ್ಲಿಸಬೇಕು ಅಂತೇಳಿ ಚೆಕ್ ಲಿಸ್ಟ್ ಹಾಕಿ, ರೈತರುಗಳು ಬರ್ತಾರೆ, ಕೆಲವರಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ಹೇಳಿ ಇಂತಿಂಥದನ್ನ ನೀವು ಕೊಟ್ಟರೆ ಒಟ್ಟಿಗೆ ಕೊಡ್ತೀವಿ ಅಂತೇಳಿ. ಒಂದನ್ನ ಅಟೆಂಡ್ ಮಾಡಿ ಬಂದ ಮೇಲೆ ನೆಕ್ಸ್ಟ್ ಇನ್ನೊಂದು ಹೇಳೋದು. ಆ ಥರ ಮಾಡಿದ್ರೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ, ರೈತರಿಗೆ ತೊಂದರೆ ಮಾಡ್ದಂಗೆ ಆಗುತ್ತೆ. ನಾವೀಗ ಬ್ಯಾಂಕ್ಗಳಿಗೆ ಹೋದ್ರೆ ಬ್ಯಾಂಕಲ್ಲಿ ಚೆಕ್ ಲಿಸ್ಟ್ ಹಾಕಿರ್ತಾರೆ, ಏನೇನೆಲ್ಲ ಒಂದು ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಅಥವಾ ಬೇರೆ ಯಾವ್ದಕ್ಕಾದ್ರೆ ಯಾವ್ಯಾವ ದಾಖಲಾತಿಗಳನ್ನು ನಾವು ಸಲ್ಲಿಸಬೇಕು ಅಂತ ಇರ್ತದೆ. ಅದೇ ಥರ ಹೇಳ್ಬೇಕಾಗ್ತದೆ. ಆ ಕೆಲಸ ಆಗ್ತಾ ಇಲ್ಲ, ಆ ಕೆಲಸ ಆಗ್ತಾ ಇಲ್ಲ. ನಾವು ಇದು ಒಂದು ಎಂಡಾರ್ಸ್ಮೆಂಟನ್ನು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇಲ್ಲ. ಎಂಡಾರ್ಸ್ಮೆಂಟನ್ನು ಅಕಸ್ಮಾತ್ ಎಂಡಾರ್ಸ್ಮೆಂಟನ್ನು ನೀಡಿದ್ರೂ ಸಹ ಕಾಟಾಚಾರಕ್ಕೆ ಎಂಡಾರ್ಸ್ಮೆಂಟನ್ನು ಕೊಟ್ಟು ಕಳಿಸೋದು ಕಾಣ್ತಾ ಇದ್ದೀವಿ ನಾವು. ಈಗ ಬಹಳಷ್ಟು ಕಚೇರಿಗಳಲ್ಲಿ ಕಾಟಾಚಾರಕ್ಕೆ ಎಂಡಾರ್ಸ್ಮೆಂಟನ್ನು ಕೊಡ್ತಾರೆ. ಸರಿಯಾದ ಕಾರಣವನ್ನು ನಮೂದಿಸಿ ನಮ್ಮ ಕೆಲಸ ಆದಮೇಲೆ ಅವರಿಗೆ ಎಂಡಾರ್ಸ್ಮೆಂಟನ್ನು ಕೊಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವರ ಸಾರ್ವಜನಿಕರ ಕೆಲಸಗಳನ್ನು ನಾವು ಅಟೆಂಡ್ ಮಾಡಲಿಕ್ಕೆ ನೋಡಬೇಕೇ ಹೊರತು ನಮ್ಮ ಉದ್ದೇಶ ಬರೀ ಎಂಡಾರ್ಸ್ಮೆಂಟ್ ಕೊಡೋದಕ್ಕಲ್ಲ. ಎಂಡಾರ್ಸ್ಮೆಂಟ್ ಕೊಡೋದಕ್ಕೆ ಯಾರು ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಕೊಡ್ತಾರೆ ಎಂಡಾರ್ಸ್ಮೆಂಟನ್ನು. ಆದರೆ ಅವ್ರು ಏನು ಅವರು ಒಂದು ಅರ್ಜಿನ ಸಲ್ಲಿಸ್ಕೊಂಡಿರ್ತಾರೆ, ಆ ಅರ್ಜಿಗೆ ತಕ್ಕನಾಗಿ ಅವರ ಕೆಲಸಗಳಾಗಬೇಕಾಗ್ತದೆ. ಆ ಕೆಲಸವನ್ನು ಅಟೆಂಡ್ ಮಾಡಿ ಮಾಡಿ ಅದಾಗೋದಿಲ್ಲ, ಅವ್ರ ಕಡೆಯಿಂದಾನು ಯಾವುದೇ ಥರದ ದಾಖಲಾತಿಗಳನ್ನು ಅವ್ರು ಲಗತ್ತಿಸಿಲ್ಲ, ಇದು ಬಂದು ಒದಗಿಸಿಲ್ಲ ಅಂತ ಹೇಳಿದ್ರೆ, ಅವ್ರಿಗೂ ಸರಿಯಾಗಿ ಸ್ಪಂದನೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಆವಾಗ ನೀವು ಎಂಡಾರ್ಸ್ಮೆಂಟನ್ನು ಕೊಡಿ. ಯಾಕಂದರೆ ನಿಮ್ಮ ಹಂತದಲ್ಲಿ ಇದೊಂದು ಪೆಂಡಿಂಗ್ ಇಟ್ಕೊಳ್ಳೋದು ಬೇಡ. ಇಲ್ಲ ಸರ್, ಇದು ಬಂದು ಯಾವುದೋ ಒಂದು ದಾಖಲಾತಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಪೆಂಡಿಂಗ್ ಇಟ್ಕೊಂಡಿದ್ದೀವಿ ಸರ್ ಅಂದರೆ ತಪ್ಪು ಇದೊಂದು ಅಧಿಕಾರಿದೇ ಆಗುತ್ತೆ. ಹಾಗಾಗಿ ಇನ್ ಟೈಮ್ನಲ್ಲಿ ಮಾಡಿ. ಅದು ಬೇರೆ ಥರದಲ್ಲಿ ಇನ್ನು ಬೇರೆ ಪ್ರಕರಣಗಳು ದಾಖಲಾಗಲಿಕ್ಕೆ ಅಥವಾ ಬೇರೆ ರೀತಿಯಲ್ಲಿ ಅದು ಮುಂದುವರಿತದೆ. ಸೊ ಹಾಗಾಗಿ ಆಗಿಂದಾಗಲೇ ನೀವು ಇದು ಬಂದು ಅಟೆಂಡ್ ಮಾಡಬೇಕು ಮತ್ತು ರೈಟಿಂಗಲ್ಲಿ ಇರಬೇಕು. ಸಾರ್ವಜನಿಕರು ಹೇಗೆ ತಮ್ಮ ಕೆಲಸಗಳಿಗೆ ಆನ್ ರೆಕಾರ್ಡ್ ಕೊಡ್ತಾರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ನಲ್ಲಿ ಕೊಡ್ತಾರೆ, ಅದೇ ಥರ ತಾವು ಸಹ ಕೊಡಬೇಕಾಗ್ತದೆ. ಅನಂತರ ವಿನಾಕಾರಣ ಅವನ್ನ ಅಲೆದಾಡಿಸುವಂಥದ್ದು, ಸಾಮಾನ್ಯವಾಗಿ ಏನನ್ನೂ ಮಾತಾಡೋದಿಲ್ಲ. ಕೆಲಸ ಆಗುತ್ತೆ ಅಂತಾನೂ ಹೇಳಲ್ಲ, ಆಗಲ್ಲ ಅಂತಾನೂ ಹೇಳಂಗಿಲ್ಲ, ಸುಮ್ಮನೆ ಇದ್ಬಿಡೋದು. ಅವನೇ ಮಾತಾಡಲಿ, ಅರ್ಜಿದಾರನೇ ಮಾತಾಡಲಿ, ಏನಾದ್ರು ಇದ್ರೆ ಆತನೇ ಮಾತಾಡಲಿ ಅಂತ. ಈ ಥರದ MOಗಳೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ನಾವೆಲ್ಲ ಇರೋಂಥದ್ದು ಜನಗಳ ಸೇವೆಯನ್ನು ಮಾಡಲಿಕ್ಕೆ, ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹ ಪ್ರಾಮಾಣಿಕವಾಗಿ ಮತ್ತು ಮ್ಯಾಕ್ಸಿಮಮ್ ನಮ್ಮ ಕೆಲಸವನ್ನು ಮಾಡಿ ಅವ್ರಿಗೆ ಆಗಬೇಕು. MULBAGAL ತಾಲೂಕು ಒಂದು ಮಾದರಿ ತಾಲೂಕನ್ನು ಮಾಡಲಿಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ, ಎಲ್ಲ ಸಾರ್ವಜನಿಕರು ಇರಬಹುದು, ನಮ್ಮ ಅಧಿಕಾರಿ ವರ್ಗದವರು ಇರ್ಬೋದು, ಎಲ್ಲರೂ ಸಹ ಕೈ ಜೋಡಿಸಿ MULBAGAL ತಾಲೂಕನ್ನು, ಬರೀ MULBAGAL ತಾಲೂಕು ಅಂತಲ್ಲ, ಕೋಲಾರದ ಎಲ್ಲ ತಾಲೂಕುಗಳು ನಾದೇ ಆಗಬೇಕಾಗ್ತದೆ. ನಾನು ಇಲ್ಲಿ ಈ ಸಭೆಯಲ್ಲಿ ನಾನು ಒಂದು ಒಳ್ಳೆ ಮಾದರಿ ತಾಲೂಕನ್ನು ಮಾಡಲಿಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ಸಾರ್ವಜನಿಕ ಸೇವೆಯನ್ನು ಮಾಡಲಿಕ್ಕೆ ಇದನ್ನು ಎಲ್ಲರೂ ಸಹ ಪ್ರಯತ್ನ ಪಡಬೇಕು ಅಂತ ಎರಡು ಮಾತು.